ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ರೈಲ್ವೆ ನಿಲ್ದಾಣದಲ್ಲಿದ್ದೇನೆ. ಈ ರೈಲ್ವೆ ನಿಲ್ದಾಣ ನೋಡಿ ನಿಜಕ್ಕೂ ತುಂಬ ಖುಷಿಯಾಯಿತು. ಯಾವುದೋ ವಿಮಾನ ನಿಲ್ದಾಣಕ್ಕೆ ಬಂದಿದ್ದೀನಿ ಅಂತ ಅನ್ನಿಸ್ತು, ಅಷ್ಟು ನೀಟಾಗಿದೆ. ಈ ರೈಲ್ವೆ ಸ್ಟೇಷನ್ ನೋಡಿ ನಿಜಕ್ಕೂ ತುಂಬ ಖುಷಿಯಾಯಿತು. ಏನು ಲೈಟಿಂಗ್ಸು, ಏನು ನೀಟು, ಏನು ಜನಗಳು. ಇವರೆಲ್ಲ ಕುಂಭಮೇಳಕ್ಕೆ ಬಂದು ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಟೀಮು ಇಲ್ಲಿದೆ. ಹಾಯ್ ತುಮಕೂರು. ನಮ್ಮ ಟೀಮ್ ಇಲ್ಲೊಂದು ಟೀಮ್ ಕೂತಿದೆ, ಅಲ್ಲೊಂದು ಟೀಮ್ ಇದೆ, ತೋರಿಸ್ತೀನಿ ಆ ಟೀಮು. ನೋಡಿ ಏನು ನೀಟಾಗಿದೆ. ಎಷ್ಟೇ ಪ್ರಯಾಣಿಕರು ಬಂದರೂ ಎಲ್ಲ ಮಲಗೋದಿಕ್ಕೆ ಎಲ್ಲ ನೀಟಾಗಿದೆ, ವ್ಯವಸ್ಥಿತವಾಗಿದೆ. ನೋಡಿ, ಇವರು ಎಲ್ಲ ಪ್ರಯಾಗ್ರಾಜ್ನ ಮಹಾಕುಂಭಮೇಳಕ್ಕೆ ಬಂದಿರುವಂತಹ ಪ್ರಯಾಣಿಕರು ಟ್ರೈನ್ಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಜನ ಟ್ರೈನ್ ವೆಯ್ಟ್ ಮಾಡ್ತಾ ಇದ್ದಾರೆ. ನಮಗಂತೂ ಸ್ಲೀಪರ್ ಕೋಚ್ ಬುಕ್ ಮಾಡ್ಕೊಂಡಿದ್ದೀವಿ. ಕೂತ್ಕೊಂಡು ಹೋಗೋಕ್ಕೂ ಸೀಟ್ ಸಿಗುತ್ತೋ ಇಲ್ವೋ ಅನ್ನೋ ಅಷ್ಟು ಟೆನ್ಷನ್ ಆಗಿದೆ. ರೈಲ್ವೆ ಸ್ಟೇಷನ್ ಮಾತ್ರ ಸೂಪರ್ ಡೂಪರ್ ಆಗಿದೆ. ಖುಷಿ ಆಗ್ತಾ ಇದೆ. ನನಗೆ ಖುಷಿಗೆ ಹೇಳ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಪ್ಯಾಸೆಂಜರ್ಸ್ ಇದ್ದಾರೆ. ನಮಗೆ 1:30 ಟ್ರೈನ್ ಇದೆ. ನೋಡಿ, ತುಮಕೂರಿಂದ ಬಂದಿರತಕ್ಕಂಥವ್ರು ಇಲ್ಲೊಂದು ಬ್ಯಾಚ್ ಇದೆ. ಎಲ್ಲರೂ ಒಟ್ಟಿಗೆ ಬಂದಿದ್ದೀವಿ. ಎಲ್ಲರೂ ಆಯ್ ಆಯ್. ಎಲ್ಲ ನಿದ್ದೆ ಮೂಡಲಿದ್ದಾರೆ, ಯಾರೂ ಮಾತಾಡ್ತಿಲ್ಲ. ಇದೊಂದು ಜೋಡಿ ಬಂದಿದೆ, ಈ ಜೋಡಿ ಮಾತಾಡ್ಸೋಣ. ಹಾಯ್. ನಮ್ಮ ಸೋಮಣ್ಣಾಜಿಯವ್ರಿಗೂ ಹೇಳಿ, ನಮ್ಮ ತುಮಕೂರಿಗೂ ಸಹ ಇದೇ ಥರ ಒಂದು ರೈಲ್ವೆ ನಿಲ್ದಾಣ ಬೇಕು ಅಂತ ಕೇಳ್ಕೋಬೇಕು. Thank you.